ಅದೇ ರೀತಿ ಮಾಜಿ ಅಧ್ಯಕ್ಷರು ನಿರ್ದೇಶಕರ ಅದೇ ರೀತಿ ಅದೇ ರೀತಿ ಉತ್ಪಾದಕರಿಂದ ಹಾಲು ಖರೀದಿ ಒಂದು ಕೋಟಿ ಎಪ್ಪತ್ತೆರಡು ಲಕ್ಷ ಎಂಟು ಎಪ್ಪತ್ಮೂರು ಎಂಬತ್ಮೂರು ಪೈಸೆ ಖರೀದಿ ಮಾಡಿರುತ್ತೇವೆ ಒಕ್ಕೂಟದಲ್ಲಿ ಹಾಲು ಮಾರಾಟ ಒಂದು ಕೋಟಿ ಒಂದು ಲಕ್ಷ ಒಂದು ಕೋಟಿ ಹತ್ತು ಲಕ್ಷ ನಾಲ್ಕು ಸಾವಿರದ ಇನ್ನೂರ ರೂಪಾಯಿ ಮಾರಾಟ ಮಾಡಿರುತ್ತೇವೆ ಇಲ್ಲಿ ಸ್ಥಳೀಯ ಹಾಲು ಮಾರಾಟ ಮೂವತ್ತೈದು ಸಾವಿರದ ಏಳ್ನೂರ ತೊಂಬತ್ತೊಂದು ರೂಪಾಯಿ ಶ್ಯಾಂಪಾಲ ಹಾಲು ಮಾರಾಟ ಎಪ್ಪತ್ತಾರು ಸಾವಿರದ ನಾನೂರ ಎಂಬತ್ತೆಂಟು ಎಪ್ಪತ್ನಾಲ್ಕು ಇದರಲ್ಲಿ ಲಾಭ ಐದು ಲಕ್ಷ ನಾಲ್ಕು ಸಾವಿರದ ಒಂಬೈನೂರ ಹದಿನೈದು ರೂಪಾಯಿ ಲಾಭ ಬಂದಿರುತ್ತೆ ಇದರಲ್ಲಿ ಖರ್ಚುಗಳು ಖರ್ಚುಗಳು ಹೋಗುತ್ತಾ ಎರಡು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹತ್ತು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹದಿಮೂರು ರೂಪಾಯಿ ಲಾಭ ಉಳಿದಿರುತ್ತೆ ಖರ್ಚುಗಳು ಎರಡು ಲಕ್ಷ ಹದಿನೈದು ಸಾವಿರದ ಆರುನೂರ ಎರಡು ರೂಪಾಯಿ ಖರ್ಚುಗಳು ವೇತನ ಒಂದು ಲಕ್ಷ ಮೂವತ್ತೆರಡು ಸಾವಿರ ಪ್ರಯಾಣ ಭತ್ತೆ ತೊಂಬತ್ತು ಸಾವಿರ ಸ್ಟೇಷನರಿ ಮುದ್ರಣ ವೆಚ್ಚ ಹನ್ನೊಂದು ಸಾವಿರ ಬ್ಯಾಂಕ್ ವೆಚ್ಚ ಒಂಬೈನೂರ ನಾಲ್ಕು ರೂಪಾಯಿ ಪ್ರಥಮ ಚಿಕಿತ್ಸೆ ಆರುನೂರ ಹದಿನೇಳು

ఆ సమాస సమావత్సన ప్రకారానికి రామదా ఆరేష్ తో उपाध्यायయరు ఇವರು సంగర మీటింగ్ ని బట్టి దారి అవర్గు స్వాగత వందనయత ఈHttpContext లో ఆర్పిస్తాడు 140000 ఉంది ఫాండ్ బుక్ లో ఇంతేనమో 5000 చిల్లర 5 లక్షల చిందుంది కొత్తట లండి ాయయం ఉంటనే ಪುಷ್ಪಾಲೆಯನ್ನ ಅರ್ಪಿಸುತ್ತೇವ ಐನೂರ ಬಂದಿದೆ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಸಾಲಿಗೆ ಒಂದು ಲಕ್ಷ ಐವತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಇಪ್ಪತ್ತೆರಡು ಮೂರನೇ ಸಾಲಿಗೆ

ಯೋರೋ ಒಟಿ ನೇಟ್ ಬಿಡಿತಾ ಲಾಮ್ ಮೇರೆ ದಾನೆ ನೇಟ್ ಕೊಡ್ಬೇಕು ಸೇರಲ್ಲ ಅಂತ ವಸೂಲ್ ಮ್ಯಾಚ್ ಕೊನೆ ಆರು ಬಾಲಕ್ಕೆ ಇರೋಂಟೆ ನೋಡ್ ತಿಳ್ಕೊಬೇಕು ನಾ ಇತೆ ತೋಕೋಜೆಸ್ತರ್ನಾ ಆಲಸ್ತರ್ನಾ